ಅನೇಕ ತರಕಾರಿ ಸೊಪ್ಪುಗಳನ್ನು ಉಪಯೋಗಿಸಿ ಬಸ್ಸಾರು ಮಾಡ್ಬೋದು. ಇವತ್ತು ನಾನು ಹಲಸಿನಕಾಯಿ ಬಸ್ಸಾರು ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. Sreeman's Kitchenಗೆ ಸ್ವಾಗತ. ನಾನು ಮಾನಸ. ಹಲಸಿನಕಾಯಿ ಬಸ್ಸಾರು ಮಾಡೋಕ್ಕೆ ನಾನಿಲ್ಲಿ ಅರ್ಧ ಬೌಲ್ ಆಗುವಷ್ಟು ನೆನೆಸಿದ ಹೆಸರುಕಾಳು, ಹಾಗೆ ಒಂದು ಬೌಲು ಹಲಸಿನಕಾಯಿ ಬಿಡಿಸಿದ್ದನ್ನು ಒಂದು ಕುಕ್ಕರಿಗೆ ಹಾಕಿ ಅದು ಮುಳುಗುವಷ್ಟು ನೀರು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲು ಕೂಗಿಸ್ತಾ ಇದ್ದೀನಿ. ಈಗ ಒಂದು ಬಾಣಲೆಗೆ 2 ಚಮಚ ಎಣ್ಣೆ ಹಾಕಿ ಅದಕ್ಕೆ ಒಂದು ಅರ್ಧ ಬಟ್ಟಲು ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಬೆಳ್ಳುಳ್ಳಿ ಒಂದು 8ರಿಂದ 10, ಹಾಗೆ ಒಂದು ಟೊಮೆಟೊ ಹೆಚ್ಚಿರೋದು, ಇಷ್ಟನ್ನು ಇದಕ್ಕೆ ಹಾಕಿ ಇದನ್ನು ಚೆನ್ನಾಗಿ ಹುರಿದು ಇದು ಆರಿದ ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು, ಬೆಂದ ಹೆಸರು ಕಾಳು ಹಾಗೂ ಹಲಸಿನಕಾಯಿ ಇದೆಯಲ್ಲ ಇದು ಒಂದು 2 ಸೌಂಟು, ಹಾಗೆ ಸಾಂಬಾರು ಪುಡಿ 2 ಚಮಚ, ತೆಂಗಿನ ತುರಿ ಒಂದು 4 ಚಮಚ, ಇಷ್ಟನ್ನು ಹಾಕಿ ನಾನಿಲ್ಲಿ ಇದನ್ನು ನುಣ್ಣಗೆ ರುಬ್ಬಿ ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆಗೆ 2 ಚಮಚ ಎಣ್ಣೆ ಹಾಕಿ ಕರಿಬೇವು ಕೂಡ ಹಾಕಿ ಈ ರುಬ್ಬಿರೋದನ್ನು ಇದಕ್ಕೆ ಹಾಕಿ ಮತ್ತೆ ಸ್ವಲ್ಪ ನೀರು ಹಾಕಿ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಇದಕ್ಕೆ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಹಾಗೆ 1 ಚಮಚ ಜೀರಿಗೆ ಪುಡಿಯನ್ನು ಕೂಡ ಇದಕ್ಕೆ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ಒಂದು 10 ನಿಮಿಷ ಚಂದ ಕುದಿಸ್ತಾ ಇದ್ದೀನಿ. ಈಗ ಈ ಹೆಸರು ಹಲಸಿನಕಾಯಿಯ ಬಸ್ಸಾರು ರೆಡಿಯಾಗಿದೆ. ಹೆಸರು ಕಾಳು ಹಾಗೂ ಹಲಸಿನಕಾಯಿ ಎರಡೂ ಸೇರಿ ಮಾಡಿರುವ ಬಸ್ಸಾರು ರೆಡಿಯಾಗಿದೆ. ಈಗ ಇದನ್ನು ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ಬಿಸಿ ಅನ್ನಕ್ಕೆ ಒಂದು ಚಮಚ ತುಪ್ಪ ಜೊತೆ ಇದು ಊಟ ಮಾಡೋಕ್ಕೆ ಭಾಳ ಅಂದರೆ ಭಾಳ ಲಾಯಕ್ಕಾಗಿರುತ್ತೆ. ಈ ಹೆಸರು ಕಾಳು ಹಾಗೂ ಈ ಹಲಸಿನಕಾಯಿ ನಾವಿದನ್ನು ಏನು ಬೇಯಿಸಿದ್ದೀವಿ, ಇದನ್ನು ಸ್ವಲ್ಪ ಭಾಗ ಬಸ್ಸಾರಿಗೆ ತಗೊಂಡು ಇನ್ನೂ ಉಳಿದಿದ್ದ ಸ್ವಲ್ಪ ಭಾಗನ ನಾನು ಪಲ್ಯ ಮಾಡ್ತಾಯಿದ್ದೀನಿ. ಈ ತುಂಬ ಟೇಸ್ಟಿಯಾಗಿರೋ ಈ ಪಲ್ಯನ ಹೇಗೆ ಮಾಡೋದು ಅಂತ ನಾನು ನಾಳೆಯ ನನ್ನ ರೆಸಿಪಿಯಲ್ಲಿ ಹೇಳ್ತಾ ಇದ್ದೀನಿ. ಹಾಗಾದರೆ ಈಗ ಮಾಡಿರೋ ಈ ಬಸ್ಸಾರನ್ನು ನೀವು ಮನೇಲಿ ಮಾಡಿ. ಮುಂದಿನ ಅಡುಗೆಯಲ್ಲಿ ಇದೇ ಅಡುಗೆ ಕೋಣೆಯಲ್ಲಿ ಸಿಗೋಣ. Take care.